ಎಲ್ಲರಿಗೂ ನಮಸ್ಕಾರ. ಶ್ರೀ ಸೌರಭ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಇಂದು ನಾವು ಬುಧವಾರದ ಸಂಕಷ್ಟಹರ ಚತುರ್ಥಿಯ ಮಹತ್ವ ಮತ್ತು ಈ ದಿನ ಮಾಡುವ ಪೂಜಾ ವಿಧಾನಗಳ ಬಗ್ಗೆ ತಿಳಿಯೋಣ. ಸಂಕಷ್ಟಹರ ಚತುರ್ಥಿಯನ್ನು ಪ್ರತಿ ತಿಂಗಳು ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯಲ್ಲಿ ನಾವು ಆಚರಿಸ್ತೀವಿ. ಈ ದಿನ ಗಣೇಶನಿಗೆ ಉಪವಾಸವಿದ್ದು ಪೂಜೆ ಸಲ್ಲಿಸೋ ಮೂಲಕ ಜೀವನದ ಸಂಕಷ್ಟಗಳೆಲ್ಲ ನಿವಾರಣೆಯಾಗತ್ತೆ ಅನ್ನೋ ನಂಬಿಕೆ ಇದೆ. ಬುಧವಾರದ ಪೂಜೆ ನಮಗೆ ಬುದ್ಧಿವಂತಿಕೆ ಮತ್ತು ಶಾಂತಿಯನ್ನ ಹೆಚ್ಚಿಸುತ್ತೆ. ವಿಶೇಷ ಪೂಜಾ ವಿಧಾನಗಳು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಸಂಜೆ ಚಂದ್ರೋದಯದ ನಂತರನೇ ನಾವು ಗಣಪತಿ ಪೂಜೆಯನ್ನು ಮಾಡಬೇಕು. ಪೂಜೆ ಮಾಡೋದಿಕ್ಕೆ ನಮ್ಮ ಹತ್ರ ಗಣೇಶನ ಪ್ರತಿಮೆ ಅಥವಾ ಭಾವಚಿತ್ರ ಇದ್ದರೆ ಸಾಕು. ಅದಕ್ಕೆ ಅಕ್ಷತೆ, ಹೂಗಳು, ತುಳಸಿ, ಧೂಪ, ದೀಪ, ನೈವೇದ್ಯಕ್ಕೆ ಮೋದಕ ಅಥವಾ ಲಡ್ಡು, ಹಾಲು, ಬೆಲ್ಲ ಹಾಗೆ ನೀರನ್ನು ರೆಡಿ ಮಾಡ್ಕೋಬೇಕು. ಪೂಜಿಸೋ ಕ್ರಮ ಏನು ಅಂದರೆ, ಗಣೇಶನನ್ನು ಶುದ್ಧ ನೀರಿನಿಂದ ಅಭಿಷೇಕ ಮಾಡಿ ಅಲಂಕಾರವನ್ನು ಮಾಡಿ, ಅಕ್ಷತೆ ಹೂಗಳನ್ನು ಗಣೇಶನಿಗೆ ಒಟ್ಟಿಗೆ ಹಾಕಿ ನಮಸ್ಕಾರ ಮಾಡಿ, ಧೂಪ ದೀಪದಿಂದ ಆರತಿ ಮಾಡಿ ನೀವು ಮಾಡಿರೋವಂಥ ನೈವೇದ್ಯವನ್ನು ಅರ್ಪಿಸಿ. ಗಣೇಶನ ಅಷ್ಟೋತ್ತರ ಶತನಾಮಾವಳಿ ಅಥವಾ ಗಣೇಶನ ಸ್ತೋತ್ರವನ್ನು ಪಠಣೆ ಮಾಡಿ. ಪೂಜೆ ನಂತರ ಚಂದ್ರನ ದರ್ಶನ ಮಾಡಿ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿ. ಗಣೇಶ ಚತುರ್ಥಿಯ ದಿನ ಉಪವಾಸ ಇದ್ದು ಪೂಜೆಯನ್ನು ಸಲ್ಲಿಸಿದ್ರೆ ಮನಸ್ಸಿನ ಏಕಾಗ್ರತೆ ಹೆಚ್ಚಾಗತ್ತೆ ಮತ್ತು ಭಕ್ತಿಗೆ ಶಕ್ತಿ ಸಿಗತ್ತೆ. ಉಪವಾಸದ ಮೂಲಕ ಶರೀರ ಮತ್ತು ಮನಸ್ಸು ಶುದ್ಧಿ ಆಗತ್ತೆ. ಹಾಗಾದರೆ ಬುಧವಾರ ಇದನ್ನೆಲ್ಲ ಮಾಡೋದ್ರಿಂದ ನಮಗೇನು ಫಲ ಸಿಗತ್ತೆ? ಬುಧವಾರ ಬುದ್ಧಿಗೆ ಪ್ರತಿನಿಧಿಯಾದದ್ದು. ಈ ದಿನ ಗಣೇಶನಿಗೆ ಪೂಜೆ ಸಲ್ಲಿಸೋ ಮೂಲಕ ನಮಗೆ ಬುದ್ಧಿವಂತಿಕೆ, ವಿವೇಕ ಮತ್ತು ಶಾಂತಿ ಹೆಚ್ಚಾಗತ್ತೆ. ಈ ದಿನ ಪೂಜೆ ಮಾಡೋ ಮೂಲಕ ವ್ಯವಹಾರದಲ್ಲಿ ಯಶಸ್ಸು, ಶಿಕ್ಷಣದಲ್ಲಿ ಪ್ರಗತಿ ಮತ್ತು ಕುಟುಂಬದಲ್ಲಿ ಶಾಂತಿ ಸಿಗತ್ತೆ. ಪೂಜೆ ಸಮಯದಲ್ಲಿ ಈ ಮಂತ್ರವನ್ನು ಹನ್ನೊಂದು ಸಾರಿ ಭಕ್ತಿಯಿಂದ ಪಠಣೆ ಮಾಡಿ. ಇದಲ್ಲದೆ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಈ ಮಂತ್ರವನ್ನು ಕೂಡ ಹನ್ನೊಂದು ಸಾರಿ ಪಠನೆ ಮಾಡಬಹುದು. ಇನ್ನು ಬುಧವಾರದ ದಿನ ಸಂಕಷ್ಟಹರ ಚತುರ್ಥಿಯನ್ನು ಮಾಡೋದ್ರಿಂದ ಏನೆಲ್ಲ ಲಾಭ ಸಿಗತ್ತೆ ಅಂದರೆ, ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣ್ತೀರಾ, ಶಿಕ್ಷಣದಲ್ಲಿ ನಿಮಗೆ ಯಶಸ್ಸು ಸಿಗತ್ತೆ, ಬುದ್ಧಿವಂತಿಕೆ ಮತ್ತು ವಿವೇಕ ಹೆಚ್ಚಾಗತ್ತೆ, ಕುಟುಂಬದಲ್ಲಿ ಶಾಂತಿ ಮತ್ತು ಸಮೃದ್ಧಿ ಹೆಚ್ಚಾಗತ್ತೆ, ಮತ್ತು ಎಲ್ಲ ಸಂಕಷ್ಟಗಳು ನಿವಾರಣೆಯಾಗತ್ತೆ. ನೀವು ಗಣೇಶನ ಭಕ್ತರ? ಹಾಗಾದರೆ ಎಷ್ಟು ವರ್ಷಗಳಿಂದ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡ್ತಿದ್ದೀರಾ ಅಂತ ನಮಗೂ ಕಮೆಂಟ್ ಮುಖಾಂತರ ತಿಳಿಸಿ.
ಹಾಗಾದರೆ ಈ ಸಾರಿ ಏನಾದರೂ ಸಂಕಷ್ಟಹರ ಚತುರ್ಥಿ ಬುಧವಾರ ಬಂದಿದೆಯಾ? ಮುಂದೆ ಬರುವಂತಹ ಸಂಕಷ್ಟಹರ ಚತುರ್ಥಿಯನ್ನು ಶ್ರದ್ಧೆಯಿಂದ ಆಚರಿಸಿ ಗಣೇಶನ ಕೃಪೆಯನ್ನು ಪಡೀರಿ. ನಿಮಗೆ ಈ ಮಾಹಿತಿ ಉಪಯುಕ್ತ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಆಪ್ತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.